ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my YouTube channel. ಇವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಶಾಪಿಂಗ್ ಮಾಡೋಕ್ಕೆ ಅಂತ ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀನಿ. ನಿಮ್ಗೂ ತೋರಿಸ್ತೀನಿ ಏನೇನು ತಗೋತೀನಿ ಹಬ್ಬಕ್ಕೆ ಮಾತ್ರ ಇವತ್ತು ಶಾಪಿಂಗು. ಸೊ ಹೋಗಿ ಬರೋಣ ಬನ್ನಿ. ಹಾಗೆಯೇ ಮದುವೆಗೆ ಅಂತ ಬ್ಲೌಸ್ ಸ್ಟಿಚ್ ಮಾಡಿಸಿದ್ನಲ್ಲ, ಅದಕ್ಕೆ ಸ್ಲೀವ್ಸ್ ತುದಿಗೆ ನಾನೇ beads ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೂ beads ತರಬೇಕು, ಮತ್ತು ಸ್ವಲ್ಪ ಥ್ರೆಡ್ಡು ಏನು ಎಂಬ್ರಾಯ್ಡ್ರಿದು ಲೇಸ್ ಬರುತ್ತಲ್ಲ ಅದನ್ನು ತರಬೇಕು. ಏನೇನು ತಗೋತೀನಿ ಎಲ್ಲನೂ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಮತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕುಂಕುಮಕ್ಕೆ ಕರಿತೀವಲ್ಲ, ಅವ್ರಿಗೆ ಏನಾದರೂ ಸ್ಪೆಷಲ್ಲಾಗಿ ಈ ಸಲ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದು ಎಲ್ಲ ಚಿಕ್ಕಪೇಟೆಯಲ್ಲಿ ಚೆನ್ನಾಗಿ ಸಿಗುತ್ತಲ್ಲ, ಎಲ್ಲನೂ ತೊಗೊಂಡು ಬರಬೇಕು. ನನ್ನ ಫ್ರೆಂಡ್ ಬರ್ತಾಳೆ, ಅವಳಿಗೆ ಫೋರ್ ತರ್ಟಿ ಆಫೀಸ್ ಲಾಗಿನ್ ಇದೆ. ಸೊ ಅಷ್ಟರಲ್ಲಿ ನಾವು ವಾಪಸ್ ಬರಬೇಕು. ಅವಳ ಪಾಪ ನಿದ್ದೆ ಇಲ್ದಂಗೆ ಬರ್ತಾ ಇದ್ದಾಳೆ. ಸೊ ಹೋಗಿ ಬರೋಣ ಬನ್ನಿ, ನಿಮಗೂ ತೋರಿಸ್ತೀನಿ ಯಾವ ಶಾಪಲ್ಲಿ ಏನು ತಗೋತೀನಿ ಅಂತ. ಬನ್ನಿ ಹೋಗೋಣ. ಜೆ ಪಿ ನಗರಿಂದ ಚಿಕ್ಕಪೇಟೆ ತುಂಬಾ ಹತ್ತಿರ ಆಗುತ್ತೆ. ಮೆಟ್ರೋದಲ್ಲಿ ಹೋದರೆ ಒಂದು ನಾಲ್ಕೈದು ಸ್ಟಾಪ್ ಅಷ್ಟೇ. ಪಾಪುನ ಮನೇಲೇ ಬಿಟ್ಟು ಹೋಗ್ತಾ ಇದ್ದೀನಿ, ನಂದೀಪ್ ಮನೇಲೇ ಇದ್ದರು. ದೇವರಿಗೆ ಪಾದಕ್ಕೆ ಮತ್ತು ಕೈಯಿಗೆ ಎಲ್ಲ ಸ್ಟೋನಲ್ಲಿ ಈ ಥರದ್ದು ಹಾಕ್ತಾರಲ್ಲ, ಅದನ್ನ ನೋಡೋಣ ಈ ಸಲ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೆ. ಸಿಕ್ಸ್ ಫಿಫ್ಟಿನೋ ಸೆವೆನ್ ಫಿಫ್ಟಿನೋ ಏನೋ ಹೇಳಿದರು ಫುಲ್ ಸೆಟ್ಟು. ಬಟ್ ನಾನು ತಗೊಳ್ಳಿಲ್ಲ, ಹಾಕಕ್ಕೆ ಬರಲ್ಲ, ಹೆಂಗೆಂಗೋ ಹಾಕಿ ಚೆನ್ನಾಗಿ ಆಗಲಿಲ್ಲ ಅಂತಂದರೆ ಅಂತ ಅದನ್ನು ತಗೊಳ್ಳಿಲ್ಲ. ನೆಕ್ಸ್ಟು ಸ್ಯಾರೀಸ್ ನೋಡೋಣ ಅಂತ ಬಂದ್ವಿ. ಒಂದು ಮೂರ್ನಾಲ್ಕು ಕಡೆ ನೋಡಿದ್ವಿ, ಅಲ್ಲೆಲ್ಲೂ ಚೆನ್ನಾಗಿರಲಿಲ್ಲ. ಅದಕ್ಕೆ ಹಾಗಾಗಿ ವೀಡಿಯೋ ಮಾಡ್ಕೊಳ್ಳಿಲ್ಲ ನಾನು. ಚೆನ್ನಾಗಿ ಅನ್ಸಿದ್ರೆ ಮಾತ್ರ ವೀಡಿಯೋ ಮಾಡ್ಕೊತೀನಿ, ಇಲ್ಲ ಸುಮ್ಮನೆ ಏನಕ್ಕೆ ಅಂತ. ಇನ್ನು ಒಂದು ಕಡೆ ಅಲ್ಲಿ ತುಂಬ ಜನ ಕರೀತಾನೆ ಇರ್ತಾರೆ, ಇಲ್ಲಿ ಬನ್ನಿ ಅಲ್ಲಿ ಬನ್ನಿ ಅಂತ. ಅವ್ರಿಗೆ ಕೇಳಿದ್ರೆ ಸಾಕು, ಯಾವುದಾದ್ರೂ ಒಂದು ಶಾಪಿಗೆ ಕರ್ಕೊಂಡು ಹೋಗ್ತಾರೆ. ಹಾಗೇನೆ ಒಬ್ರಿಗೆ ಕೇಳಿದ್ವಿ, ಈ ಶಾಪಿಗೆ ಕರ್ಕೊಂಡು ಬಂದರು, ಸ್ನೇಹ ಸಮೃದ್ಧಿ ಸಿಲ್ಕ್ಸ್ ಅಂತ. ಇಲ್ಲಂತೂ ಚೆನ್ನಾಗೇ ಇರಲಿಲ್ಲ, ಚೆನ್ನಾಗಿತ್ತು ಬಟ್ ತುಂಬಾ costly, twenty thousand thirty thousand ಹಾಗಿತ್ತು ಕ್ರೇಪ್ ಸಿಲ್ಕ್ ಎಲ್ಲ. ನಂಗೆ ಅಷ್ಟೊಂದು ದುಡ್ಡು ಇನ್ವೆಸ್ಟ್ ಮಾಡೋಕ್ಕೆ ಇಷ್ಟ ಇರಲಿಲ್ಲ. ಒಂದು ಫೈವ್ ತೌಸಂಡ್ನಲ್ಲಿ ಚೆನ್ನಾಗಿರೋದು ನೋಡೋಣ ಅಂತ ನೋಡ್ತಾ ಇದ್ದೆ. ನೆಕ್ಸ್ಟ್ ಇನ್ನೊಂದು ಶಾಪಿಗೆ ಬಂದ್ವಿ, ಮಂಜುನಾಥ ಸಿಲ್ಕ್ಸ್ ಅಂತ. ಇದು ಚಿಕ್ಕಪೇಟೆ ಮೇಯ್ನ್ ರೋಡ್ ಇದೆಯಲ್ಲ, ಸ್ಯಾರಿ ಶಾಪ್ಸ್ ಎಲ್ಲ, ಸುದರ್ಶನ್ನು ಭೈರಪ್ಪ ಎಲ್ಲ ಇದೆಯಲ್ಲ, ಹಂಗೆ ಸ್ಟ್ರೈಟ್ ಬಂದರೆ ಡೆಡ್ ಎಂಡಿಗೆ ಇನ್ನೊಂದು ಸರ್ಕಲ್ ಸಿಗುತ್ತೆ. ಅಲ್ಲೇ ರೈಟ್ ಸೈಡಿಗೆ ಮಂಜುನಾಥ ಸಿಲ್ಕ್ಸ್ ಅಂತ ಇರೋದು. ಇವ್ರದ್ದು ಎರಡು ಶಾಪ್ ಇದೆ ಪಕ್ಕ ಪಕ್ಕನೇ. ಒಂದು ಪಾರ್ಟಿ ವೇರ್ ಸ್ಯಾರೀಸ್ ಇರುತ್ತೆ, ಇನ್ನೊಂದು ಕಡೆ silk saris. Party wear saris ಎಲ್ಲ ತುಂಬ ಸಲ ತೊಗೊಂಡಿದ್ದೀನಿ ಇವ್ರ ಹತ್ರ. ಸಿಲ್ಕ್ ಸ್ಯಾರೀಸ್ ಇದೆ ಫಸ್ಟು ನೋಡಿ, ಕಲೆಕ್ಷನ್ಸ್ ಎಷ್ಟು ಚೆನ್ನಾಗಿದೆ ಅಂತ. ಇದೆಲ್ಲ ಕ್ರೇಪ್ ಸಿಲ್ಕ್ ಸ್ಯಾರೀಸು, ಒಂದಕ್ಕಿಂತ ಒಂದು ಚೆನ್ನಾಗಿತ್ತು. ನಾನು ಯಾವ ಕಲರ್ ತೊಗೊಳ್ಳೋದು ಯಾವ ಕಲರ್ ತೊಗೊಳ್ಳೋದು ಅಂತ ನೋಡ್ತಾ ಇದ್ದೆ. ಫಸ್ಟ್ ಪ್ಲೈನ್ ತಗೊಳ್ಳೋಣ ಅಂತ ಅಂದ್ಕೊಂಡೆ, ಪ್ಲೈನ್ ಆಲ್ರೆಡಿ ಇದೆ. ಸೊ ಹಾಗಾಗಿ ಈ ಸಲ ಚೆಕ್ಸ್ ಟ್ರೈ ಮಾಡೋಣ ಅಂತ ನೋಡ್ತಾ ಇದ್ದೀನಿ. ಬ್ಲೂ, ಪರ್ಪಲ್ಲು ಮತ್ತು ರೆಡ್ಡು ಎಲ್ಲ ನನಗೆ ತುಂಬಾ ಇಷ್ಟ ಆಯಿತು. ಫುಲ್ ಕನ್ಫ್ಯೂಷನ್ ಆಗ್ತಾಯಿತ್ತು ಯಾವ್ದು ತಗೊಳ್ಳೋದು ಅಂತ.
ಇದಕ್ಕೆ
ನಂಗೆ ತಗೋಬೇಕಿತ್ತ
ನಂಗೆ ರೆಡ್ಡು ಇಷ್ಟ ಆಯ್ತು. ರೆಡ್ ಆಯ್ತಂತಲ್ಲ,
ನೀವೊಂದು ಅವರೊಂದು ತಗೊಳ್ಳಿ, ನೀವೊಂದು ಅವರೊಂದು.
ರೆಡ್ ಆಯ್ತು. ನಾವು ಕೂರ್ಸಲ್ಲ, ಅವ್ರು ಕೂರ್ಸೋದು.
ನೀವು ಉಟ್ಕೊಳ್ಳಿ ಅವತ್ತಿಗೆ.
ನಾನೇ ನಾನ್ ತಗೊಂಡ್ರು ಅವಳು ತಗೊಂಡ್ರು ಒಂದೇ. ಒಂದಿನ ಅವಳು ಉಟ್ಕೋತಾಳೆ, ಒಂದ್ ಒಂದಿನ
ಅವ್ರು ಕೂರ್ಸಾಗ ನೀವು ಉಟ್ಕೊಂಡ್ ಬನ್ನಿ. ಲೋಕದ ಹೊಲ್ಸಿ.
ಎಲ್ಲ ಅದು ರೆಡ್ ರೆಡ್
ಏ
ಆಫ್ ಮಾಡ್ಲಾ? ಸಾಕು.
ಪರ್ಪಲ್ ಕಲರ್ ಇಷ್ಟ ಆಯಿತು. ಹಾಗೆಯೇ ಇನ್ನೊಂದು ಬ್ಲೂ ಕಲರ್ ಇತ್ತು, ಅದು ಇಷ್ಟ ಆಗಿತ್ತು, ಇಂಕ್ ಬ್ಲೂ. ಬಟ್ ಆ ಥರದ ಕ್ರೇಪ್ ಸಿಲ್ಕ್ ಇದೆ. ಲಾಸ್ಟ್ ಟೈಮ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅದೇ ಕಲರ್ ಉಟ್ಕೊಂಡಿದ್ದೆ. ಸೊ ಹಾಗಾಗಿ ಪರ್ಪಲ್ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಸೆಲೆಕ್ಟ್ ಮಾಡಿದೆ. ಮತ್ತೆ ಯಾಕೋ ರೆಡ್ ಮೇಲೆ ಇಷ್ಟ ಆಯಿತು, ರೆಡ್ ತಗೊಳ್ಳೋಣ ಅಂತ ಅಂದ್ಬಿಟ್ಟು ರೆಡ್ ತಗೊಂಡು ಅದಕ್ಕೆ ಬ್ಲ್ಯಾಕ್ ಕಲರ್ ಬ್ಲೌಸ್ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ. ಸೊ ಯಾವ್ದು ತಗೊಂಡೆ ಅಂತಂದರೆ ಕೊನೆಗೆ ಪರ್ಪಲ್ಲೇ ತಗೊಂಡೆ. ರೆಡ್ಡು ಆಲ್ರೆಡಿ ಇದೆ ಅಂತ ಅಂದರು ನಮ್ಮಮ್ಮ, ರೆಡ್ ಇದೆಯಲ್ಲ ರೆಡ್ ಬೇಡ ಅಂತ. ಸೊ ಹಾಗಾಗಿ ಪರ್ಪಲ್ ಯಾವ ಸ್ಯಾರೀಸು ಇಲ್ಲ ನನ್ನ ಹತ್ರ, ಹಾಗಾಗಿ ಪರ್ಪಲ್ನ ತಗೊಂಡೆ. ಅದು ಕೂಡ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಕ್ಕೆ ವೈಟ್ ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊಂಡ್ರೆ ತುಂಬ ಚೆನ್ನಾಗತ್ತೆ. ವೈಟ್ ಇಲ್ಲ ಅಂತಂದರೆ ಯೆಲ್ಲೋ ಕಲರು. ಇವಾಗ ಸದ್ಯಕ್ಕೆ ದೇವ್ರಿಗೆ ಉಡ್ಸೋಕ್ಕೆ ಅಂತ ತಗೊಂಡಿರೋದು. ದೇವರಿಗೆ ಸಿಂಪಲ್ ಸ್ಯಾರೀಸ್ ಉಡ್ಸಿದ್ರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ, ಬಟ್ ಈ ಥರ ಸಿಲ್ಕ್ ಸ್ಯಾರೀಸ್ ಅಂದರೆ ಜಾಸ್ತಿ ದುಡ್ಡಿಂದು ಅಂತಲ್ಲ, ಇವಾಗೇನು ಒಂದು ಸಾವಿರಕ್ಕೂ ಸಿಲ್ಕ್ ಥರದ ಸ್ಯಾರೀಸ್ ಬರುತ್ತಲ್ಲ, ಆ ಥರ ಸ್ಯಾರೀಸು ಉಡ್ಸೋಕ್ಕೆ ಒಂಥರ ಚೆನ್ನಾಗಿರುತ್ತೆ, ನೀಟಾಗಿ ಕೂರುತ್ತೆ ನರಿಗೆ ಎಲ್ಲ. ಹಾಗೆ ದೇವರು ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟು ಬೀಡ್ಸ್ ಹಾಕಿಸ್ಬೇಕಾಗಿತ್ತು ನನ್ನ ಫ್ರೆಂಡು ಒಂದು ಸರಕ್ಕೆ, ಹಾಗಾಗಿ ರಾಜ ಮಾರ್ಕೆಟ್ ಇದೆಯಲ್ಲ ಆ ಸೈಡ್ ಬಂದ್ವಿ. ಲಾಸ್ಟ್ ಟೈಮು ಇಲ್ಲಿ ಒಂದು ಗೋಲ್ಡ್ ಚೋಕರ್ಗೆ ನಾನು ಬೀಡ್ಸ್ ಹಾಕಿದಾಗ ಎಲ್ಲಿ ಅಂತ ಕೇಳಿದ್ರಿ. ರಾಜ ಮಾರ್ಕೆಟ್ ಇದೆಯಲ್ಲ ಅಲ್ಲಿ ತುಂಬ ಜನ ಈ ಥರ ಪೋಣಿಸ್ತಾ ಇರ್ತಾರೆ, ನಿಮಗೆ ಯಾವ ರೀತಿ ಬೇಕೋ ಆ ಥರ ಪೋಣಿಸ್ಕೊಡ್ತಾರೆ. ಅಲ್ಲೇ ಬೀಡ್ಸ್ ಶಾಪ್ಸ್ ಕೂಡ ಇದೆ, ಅಲ್ಲೇ ಎಲ್ಲ ಥರದ ಬೀಡ್ಸು ಕೂಡ ಸಿಗತ್ತೆ. ನಾನು ಒಂದಷ್ಟು ದೇವರಿಗೆ ಕೈ ಕಾಲು ಮತ್ತು ಹಿಂದಕ್ಕೆಲ್ಲ ಇಡ್ತಾರಲ್ಲ ಆ ಥರದ್ದೆಲ್ಲ ತಗೊಂಡೆ. ನಾನು ಇವಾಗ ತೋರಿಸ್ತಾ ಇದ್ದೀನಲ್ಲ ನೋಡಿ, ಅದು ರೆಡಿ ಮುಖವಾಡ, ರೆಡಿ ಫುಲ್ಲು ಕಿರೀಟ ಮತ್ತು ಓಲೆಗಳು ಸರ ಎಲ್ಲ ಹಾಕಿರೋದೇ ರೆಡಿ ಮುಖವಾಡ ಸಿಕ್ಬಿಡತ್ತೆ ಅಲ್ಲಿ. ಅದನ್ನೆಲ್ಲನೂ ತಗೊಂಡು ಮತ್ತೆ ಇಲ್ಲಿ ಬೀಡ್ಸ್ ಹಾಕ್ಸೋ ಹತ್ರ ಬಂದ್ವಿ. ನೋಡಿ ಈ ಥರದ್ದು ಅಲ್ಲೇ ಸಿಗುತ್ತೆ. ಇದು ಗೋಲ್ಡ್ ಅಲ್ಲ, ಇದು ಆರ್ಟಿಫಿಷಿಯಲ್ಲು. ಇದು ನಾವು ಹೆಣ್ಸಿದ್ದಲ್ಲ, ಬೇರೆಯವ್ರು ಹೆಣ್ಸಿದ್ದನ್ನ ವೀಡಿಯೋ ಮಾಡಿಕೊಂಡೆ, ಅದು ಚೆನ್ನಾಗಿತ್ತು. ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ತಗೊಳ್ಳೋಣ ಅಂತ. ಅಲ್ಲೇ ಪಕ್ಕದಲ್ಲಿ ನೋಸ್ ಪಿನ್ ತಗೊಳ್ಳೋಣ ಅಂತ ಇನ್ನೊಂದು ಶಾಪಿಗೆ ಬಂದ್ವಿ. ಇದು ಹೋಲ್ಸೇಲ್ ಶಾಪು, ಸಿಂಗಲ್ ಪೀಸಸ್ ಎಲ್ಲ ಕೊಡಲ್ಲ, ಬಟ್ ಹೋಲ್ಸೇಲ್ ಮೂರು ನೋಸ್ ಪಿನ್ನಿಗೆ ಹಂಡ್ರೆಡ್ ರುಪೀಸ್ ಅಷ್ಟೇ. ಚೆನ್ನಾಗಿರತ್ತೆ ಕ್ವಾಲಿಟಿ. ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಇದೊಂದು ಪುಟಾಣಿ ವ್ಲಾಗ್ ಅಷ್ಟೇ, ಒಂದು ಫೈವ್ ಮಿನಿಟ್ಸ್ದು, ಎಲ್ಲೂ ಸ್ಕಿಪ್ ಮಾಡ್ದೇ ಫುಲ್ ವೀಡಿಯೋ ನೋಡಿ. ನೆಕ್ಸ್ಟ್ ವೀಕ್ ಮದುವೆಲಿ ಬ್ಯುಸಿ ಇರ್ತೀನಿ, ಹಾಗಾಗಿ ಈಗಲೇ ವರಮಹಾಲಕ್ಷ್ಮಿ ಹಬ್ಬದ ಶಾಪಿಂಗ್ ಎಲ್ಲ ಮುಗಿಸ್ಬಿಟ್ಟೆ. ಸೊ ಶಾಪಿಂಗ್ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ವೀಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. Thank you for watching. Bye.